ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ರಾಜರಾಣಿಯರು, ನಾನಿವತ್ತು ಜಾಲ್ಸೂರಲ್ಲಿದ್ದೀನಿ. ನಿಮ್ಗೊಬ್ಬ ಅಪರೂಪದ ಒಬ್ಬ ವ್ಯಕ್ತಿಯನ್ನ ತೋರಿಸೋಣ ಅಂತ ಬಂದಿದ್ದೀನಿ. ಬನ್ನಿ, ಆ ವ್ಯಕ್ತಿ ಯಾರು, ಅವರಲ್ಲಿರೋ ವಿಶೇಷತೆ ಏನು ಅಂತ ನೋಡೋಣ ಬನ್ನಿ.
ನೀನು ಹೇಳಿ.
ನೋಡಿ, ನಮ್ಮ ಅಪರೂಪದ ವ್ಯಕ್ತಿ ಇಲ್ಲಿದ್ದಾರೆ. ಕ್ಷೌರಿಕ ವೃತ್ತಿಯಲ್ಲಿದ್ದುಕೊಂಡು ಅವರ ಒಂದು ವಿಶೇಷ ಪ್ರತಿಭೆಯ ಮೂಲಕ ಜಾಲ್ಸೂರಿನಾದ್ಯಂತ ಜನ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಅವ್ರು ಯಾರು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿದ್ದಾರೆ ವಿಶೇಷ ವ್ಯಕ್ತಿ. ನಮಸ್ತೆ.
ನಮಸ್ತೆ, ನಮಸ್ತೆ, ನಮಸ್ತೆ.
ಇವರು ಬೇರೆ ಯಾರು ಅಲ್ಲ, selvam ಅಂತ. ತಮಿಳುನಾಡಿನವರಾಗಿದ್ರು ಕೂಡ ಕನ್ನಡದ ಮೇಲೆ ಅಪಾರ ಪ್ರೇಮ, ಅಪಾರ ಗೌರವ ಇರತಕ್ಕಂಥವ್ರು. ಇವರು ನಮ್ಮ ನಿಮ್ಮೆಲ್ಲರನ್ನ ಮನರಂಜಿಸಲಿಕ್ಕೆ ಒಂದು ವಿಶೇಷ ಸೃಜನಾತ್ಮಕ ಕೆಲಸವನ್ನ ಮಾಡ್ತಾರೆ. ನಿಮ್ಮನ್ನ ಸಂತೋಷಗೊಳಿಸೋಣ ಅಂತೇಳಿ ಬಂದಿದ್ದಾರೆ. ಮತ್ತೆ selvam, ಹೇಗಿದ್ದೀರಾ?
ಹೌದು. ಹಾಂ, ಚೆನ್ನಾಗಿದ್ದೇನೆ, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೇನೆ.
ನಮ್ಮ ರಾಜರಾಣಿಯರು ನೋಡ್ತಾ ಇದ್ದಾರೆ ನಿಮ್ಮನ್ನ.
ಹಾಂ, ನೋಡ್ತಾರೆ, ನೋಡ್ತಾರೆ, ನೋಡ್ತಾರೆ.
ನಮ್ಮ AleleGCಯ
ಹಾಂ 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 ಹಾಂ.
GC ಜಗತ್ತಲ್ಲಿರೋ ಅರಮನೆಯಲ್ಲಿರೋ ರಾಜರಾಣಿಯರು ನಿಮ್ಮನ್ನ ನೋಡ್ತಾ ಇದ್ದಾರೆ.
ಹ್ಞೂ.
ಅವ್ರಿಗೆ ಏನ್ ಹೇಳಲಿಕ್ಕೆ ಬಯಸುತ್ತೀರಾ?
ಈಗ ಈಗ ಸಣ್ಣ ಸಣ್ಣದೇ majic ಮಾಡಿ ದೊಡ್ಡದು ಆಗುವ ಅಂತ ಆಗಿ ಮಕ್ಕಳಿಗೆ ಸಂತೋಷ ಮಾಡುವ ಅಂತ ಒಂದು ವ್ಯವಸ್ಥೆ ಮಾಡ್ತೇನೆ.
ಓಕೆ ಓಕೆ, ಅವರಿಗೊಂದು ನಮಸ್ತೆ ಹೇಳಿ ರಾಜರಾಣಿಯರಿಗೆ.
ನಮಸ್ತೆ, ನಮಸ್ತೆ, ನಮಸ್ತೆ.
ಓಕೆ ಓಕೆ ಓಕೆ, ರಾಜರಾಣಿಯರಿಗೆ ನಮಸ್ತೆ ಹೇಳಿದ್ರು selvam ಅವರು.
ಹಾಂ, ಈಗ ಸಣ್ಣ ಇದರಲ್ಲಿ ಒಂದು ಇದೆ majic.
ಓಕೆ, majic ಮಾಡ್ತಾರೆ, ಬನ್ನಿ. ಹಾಂ
ಈ ಒಂದು ಕಲರ್ ಉಂಟು, ಈ ಕಲರನ್ನು ಬೇರೆ ಕಲರ್ ಮಾಡುವ ಅಂತ ಒಂದು ವ್ಯವಸ್ಥೆ.
ಹಾಂ, ಓಕೆ. ಯಾವ ಯಾವ ಕಲರು?
ಈ ಯಾವ ಕಲರ್ ಬರೋದು ನನಗೆ ಗೊತ್ತಿಲ್ಲ, ನೋಡಿ.
ಈಗ ಈ ಕಲರ್ ಅಂದ್ರೆ ಯಾವುದು?
ಈ ಕಲರ್ ಒಂದು ಬೇರೆ ಕಲರ್ ಚೇಂಜ್ ಮಾಡೋದು.
ಇದಾ?
ಇದೇನು ಇದನ್ನು
ಇದರ ಕಲರನ್ನು ಚೇಂಜ್ ಮಾಡ್ತೀರಾ?
ಹೌದು, ಈ ಕಲರನ್ನು ಚೇಂಜ್ ಮಾಡೋದು.
ಓಕೆ ಓಕೆ, ಒಂದು ನಿಮಿಷ ನಿಲ್ಲಿ. ಅದು ಏನೇ ಈ ಥರ ನಾವು ಮುಟ್ಟಿ ಚೆಕ್ ಮಾಡಬೇಕಲ್ವಾ?
ಹಾಂ ಹಾಂ ಹಾಂ, ಹೌದು.
ನೋಡಿ, ಬಿಡಿ ಬಿಡಿ. ಓಕೆ ಓಕೆ, ನೋಡಿ, ಖಾಲಿ ದಾರ.
ಹಾಂ,
ನಿಲ್ಲಿ ಇಲ್ಲಿ, ಚೆಕ್ ಮಾಡ್ತೀವಿ. ಖಾಲಿ ದಾರ ಇದೆ. ಆಮೇಲೆ ಇಲ್ಲಿ ಒಂದು ಈ ಕೋಳಿ ಗರಿಯ ಇದು.
ಹ್ಞೂ ಹ್ಞೂ, ನೋಡಿ ನೋಡ್ತಾರೆ.
ಓಕೆ, ಒಂದು ಹಸಿರು ಕಲರ್ ಎಲ್ಲ ಕಾಣಿಸ್ತಾ ಇದೆ.
ಹ್ಞೂ, ಹೌದಾಗಲ್ಲ.
ನೀರೆಲ್ಲ ಹಾಕಿದರೆ ಏನೂ ಆಗಲ್ಲಲ್ಲ? Okay okay, yes.
ಈಗ ನೋಡಿ, ಇದರಲ್ಲಿ
ಓಕೆ,
ನೋಡಿ ನೋಡಿ,
ಹಾಂ, ಏನು ಮಾಡ್ತೀರಾ ಅದನ್ನು?
ಇದನ್ನು ಕಲರ್ ಚೇಂಜ್ ಮಾಡ್ತೇನೆ ಈಗ.
ಹ್ಞೂ ಹ್ಞೂ,
ಈ ಕಲರ್ ಫಸ್ಟ್ ಒಂದು ಕಲರ್ ತೋರಿಸಿದಲ್ಲ, ಆ ಕಲರನ್ನೇ ಬೇರೆ ಕಲರ್ ಬರ್ತದೆ.
ಹೌದು ಹೌದು ಹೌದು. ಓಕೆ, ನಿಲ್ಲಿ ನಿಲ್ಲಿ, ಆಗಲಿಲ್ಲ.
ಹಾಂ, ನೋಡ್ತೀರಾ?
ಅಲ್ಲ ಅಲ್ಲ, ನಿಲ್ಲಿ. ನಮ್ಮ ರಾಜರಾಣಿಯರ ಹೆಸರು ಹೇಳಿ ಏನಾದ್ರು ಒಂದು majic ಮಾಡಿ. ನಮ್ಮ GC ಜಗತ್ತಲ್ಲಿರುವ ಅರಮನೆ ರಾಜರಾಣಿಯರು ನೋಡ್ತಾ ಇದ್ದಾರಲ್ಲ, ಅವರ ಹೆಸರು ಹೇಳಿ ಕಲರ್ ಚೇಂಜ್ ಆಗುತ್ತಾ ನೋಡಿ.
ಹಾಂ, ನೋಡುವ ಒಂದು ಕಲರ್ ಈಗ ಇದನ್ನು ಮಾಡ್ತೇನೆ. ಯಾವ ಕಲರ್ ಅಂದ್ರೆ ನೋಡಿ.
ಹಾಂ, ನಾವು ಮಂತ್ರ ಮಾಡ್ಬೋದಾ?
ನೀವು ನಾನು ನೀವೇ ನಮ್ಮ ಮತ್ತೆ ಮಾಡ ಈ ಕಲರನ್ನು ತೋರಿಸಿಬಿಡ್ತೇನೆ, ಮತ್ತೆ ಬೇಕಾದ್ರೆ ಬೇರೆ ಮಾಡುವ.
ನಾವು ಸಹ ಮಾಡ್ಬೋದಾ? ಓಕೆ ಓಕೆ Okay okay.
ಓಂ ಜಿ ಓಂ ಬಾಯ್.
Raja Rani ಯಾ ಕಮಾನ್ ರಕ
ಈ ಕಲರ್ ಬಂದಿದೆಯಲ್ಲ ನೋಡಿ, ಈ ಕಲರನ್ನು
ಯಾ ಯಾ ಯಾ. ಇದು ಅದೇ ಅದೇ ಇದಾ ಇದು?
ಇದು ಬೇರೆ ಬೇರೆ ಕಲರ್, ಬೇರೆ ಕಲರ್ ಅದರಲ್ಲಿ ಅಲ್ಲಿ ಅಲ್ಲಿ ಹಾಕಿ.
ಓಕೆ ಓಕೆ ಓಕೆ.
ಇದು ಬೇರೆ ಕಲರ್.
ನೋಡಿ ನೋಡಿ, ಇದು ನನಗೆ ಆಯ್ತಾ?
ಆಯ್ತು ಆಯ್ತು.
ಓಕೆ, ಇದು ನನಗೆ ಆಯ್ತು.
ಈ ಕಲರ್ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಈ ಕಲರನ್ನು ವಾಪಸ್ ಮೊದಲೇ ಬಂದ ಕಲರ್ ವಾಪಸ್ ಬರ್ತದೆ.
ಹ್ಮ್ ಹಾ, ಹೌದಾ?
ಆಯಾ
ನೋಡು ನೋಡ, ಅದರ ಒಳಗೆ ಏನಾರು ಇದೆಯಾ ನೋಡು.
ಇಲ್ಲ ಇಲ್ಲ, ಅದು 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 ಅದರಲ್ಲಿ ಉಂಟಲ್ಲ, ಅದರಲ್ಲಿ ಒಂದು ಅದರಲ್ಲಿ ಬೇರೆ ಕಲರ್ ಈಗ ಬಂದದ್ದು ಅದೇ ಕಲರ್ ನೋಡಿ, ನೋಡ್ತೀರಾ?
ಇದ್ರೊಳಗೆ ತೋರಿಸಿ ತೋರಿಸಿ, ಎಂತ ಉಂಟು? ಓಕೆ ಓಕೆ. ಹಾಂ, ನಿಲ್ಲಿ ಆಗಲ್ಲ. GC ಅರಮನೆಯ ರಾಜ ರಾಣಿಯರು, ನಿಮ್ಮ ವಿಶಸ್ majic ಈ ಇದಕ್ಕೆ ಪೇಪರ್ಗೆ ಹೋಗ್ಲಿ. ಜಿಮ್ ವಾ
ಓ
ಜೀನ್ ಜೀಂಗೂಮ್ ಅಲೆಲೆಲೆಲೆಲೆಲೆಲೆ.
ಆಯ್ತಲ್ಲ? ಹಾಂ, ಓಕೆ ಓಕೆ. ನಾನು ಇಲ್ಲ ಈಗ ಅರ್ಜೆಂಟ್ ಫೋನ್ ಮಾಡಿ ಬರಬೇಕು ನನಗೆ.
ಓಕೆ ಓಕೆ, ಅದು ತೋರಿಸಿ ತೋರಿಸಿ. ನನಗೆ ಅದು ನನಗೆ ಅಂತ ಹೇಳಿದಲ್ವಾ?
ಹಾಂ ಆಯ್ತು, ಹಾಂ
ಅಲ್ವಾ? ಓಕೆ, ಇದು ನಾನು ತಗೊಂಡು ಹೋಗ್ತೇನೆ ಆಯ್ತಾ?
ಆಯ್ತು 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 ಆಯ್ತು.
ಇದು ಒಂದು ನನಗೆ ಆಯ್ತು. ಫಸ್ಟಿಗೆ ಇದು ಅದಿದಲ್ವಾ? ನೋಡಿ, ನಮ್ಮ selvam ಅವರು ನನಗೊಂದು ಗಿಫ್ಟ್ ಕೊಟ್ಟಿದ್ದಾರೆ majic ಮಾಡಿ. ಯಾಕಂದ್ರೆ ಇದು ತಗೊಂಡೋಗುದು ಯಾಕಂದ್ರೆ ಇದರಲ್ಲಿ AleleGC ಅರಮನೆಯಲ್ಲಿರೋ ರಾಜರಾಣಿಯರದ್ದು ಕೂಡ ಮಂತ್ರ ಹೋಗಿದೆ, ಹಾಗೆ ಇದರ ಕಲರ್ ಚೇಂಜ್ ಆಯ್ತು.
ಹಾಂ, okay okay, thank you thank you.
Thank you thank you thank you thank you. ತುಂಬ ಇದು ಸಂತೋಷ ಆಯ್ತು ಆಯ್ತಾ.
ಆಯ್ತು ಆಯ್ತು ಆಯ್ತು.
ನಮ್ಮ AleleGC ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಹಾಂ,
GC ಜಗತ್ತಿನಲ್ಲಿರೋ ರಾಜರಾಣಿಯರಿಗೆ ಒಂದು ಮನರಂಜನೆ ಕೊಟ್ಟಿದ್ದೀರಾ. ನಿಮಗೆ ಅವರೆಲ್ಲರ ಪರವಾಗಿ, ಎಲ್ಲ ರಾಜರಾಣಿಯರ ಪರವಾಗಿ ನಾನು ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಧನ್ಯವಾದಗಳು selvam ಅವರೇ.
ಧನ್ಯವಾದಗಳು, ಧನ್ಯವಾದಗಳು.
ಓಕೆ, ನಿಮ್ಮ ಕನ್ನಡ ಪ್ರೇಮದ ಬಗ್ಗೆ ಸ್ವಲ್ಪ ಹೇಳಿ. ನೀವು ತಮಿಳುನಾಡಿನವರಾಗಿದ್ರು ಕೂಡ ಕನ್ನಡ ಬಗ್ಗೆ ಒಂದು ವಿಶೇಷ ಆಸೆ, ಗೌರವ ಇದೆ ಅಲ್ಲ ನಿಮಗೆ?
ಕನ್ನಡದಲ್ಲಿ ನಾನು ಬಂದು ತುಂಬ ವರ್ಷ ಆಗಿದೆ. ಇಲ್ಲಿ ಬಂದ ಮೇಲೆ ನನಗೆ ಇಲ್ಲಿ ಇಷ್ಟ. ಮತ್ತೆ ಇಲ್ಲಿ ಊರಿಗೆ ಹೋದರೆ ಕೂಡ ನಮ್ಮ ಇಷ್ಟದಲ್ಲಿ ಕನ್ನಡದಲ್ಲಿ ಇರಬೇಕಂತ ಇಲ್ಲಿ ಒಂದು ಆಸೆ. ಇಲ್ಲಿ ವಾಪಸ್ಸು ಬಂದು ಇಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಓಕೆ ಓಕೆ
ಇಲ್ಲಿ ಇನ್ನು ಇಲ್ಲೇ ಇರ್ತೇನೆ. ಇಲ್ಲಿ ನನಗೆ ಒಂದು ಪ್ರೀತಿ, ನಮ್ಮ ಕನ್ನಡ ಜನಗಳು ಎಲ್ಲರೂ ನಮಗೆ ಪ್ರೀತಿ ನನಗೆ.
ಓಕೆ. ಆರು thank you selvam ಅವರೇ, ತುಂಬ ಸಂತೋಷ ಆಯಿತು.
ಹಾಂ, ಆಯ್ತು ಆಯ್ತು, ಓಕೆ, ಆಯ್ತು ಆಯ್ತು.
ಸದಾ ಕನ್ನಡಿಗರ ಶುಭ ಹಾರೈಕೆಗಳು, ವಿಶ್ವಾಸಗಳು ನಿಮ್ಮ ಮೇಲೆ ಸದಾ ಇರ್ತದೆ. ನಿಮ್ಮನ್ನು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅವರು ಇಷ್ಟ ಪಡ್ತಾರೆ ಅಂತ ನಾನು ಭಾವಿಸ್ತೀನಿ.
ಹಾಂ,
ನಿಮಗೆ ಧನ್ಯವಾದಗಳು. Thank you thank you.
ಧನ್ಯವಾದಗಳು, ಧನ್ಯವಾದ.
Okay ಸ್ನೇಹಿತರೆ, ರಾಜರಾಣಿಯರಿಗೋಸ್ಕರ ಇವರು jaadu ಪ್ರದರ್ಶನವನ್ನು ಮಾಡಿ ನಿಮ್ಮ ಮನ ರಂಜಿಸಿದ್ದಾರೆ. ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದೆ ಕೂಡ ಇವರಿಂದ ಇನ್ನೂ ಹಲವು ರೀತಿಯ ವಿಸ್ಮಯಗಳನ್ನು ನಿಮಗೆ ತೋರಿಸೋದಕ್ಕೆ ನಾನು ಆಸಕ್ತನಾಗಿದ್ದೀನಿ. ಮುಂದೆ ಕೂಡ ನಿಮ್ಮಿಂದ ಒಳ್ಳೊಳ್ಳೆ ವಿಷಯಗಳೆಲ್ಲ ನಮ್ಮ ರಾಜರಾಣಿಯರಿಗೆ ತೋರಿಸ್ತೀರಾ?
ಹೌದು, ತೋರಿಸ್ತೇನಲ್ಲ. ಹೌದು, ಮೊನ್ನೆ ಮೊದಲು ನೋಡ್ತಾ ಇದ್ದೆ.
ಹಾ, ಅಲ್ಲ ಅಲ್ಲ, ಮುಂದೆ ನೆಕ್ಸ್ಟ್ ಇನ್ನು ತೋರಿಸ್ತೀರಾ?
ಇನ್ನೂ ಇಲ್ಲ.
ನೆಕ್ಸ್ಟ್ ಮುಂದೆ ಯಾವತ್ತಾರು ಮಾಡ್ತೇನೆ ಇದೇ.
ಮುಂದೆ ಮಾಡ್ತೇನೆ ಮಾಡ್ತೇನೆ, ಮಾಡಿ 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 ಕೊಡ್ತೇನೆ.
Okay okay.
ಬೇರೆ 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 ಮಾಡುವ.
ರಾಜರಾಣಿಯರಿಗೋಸ್ಕರ ಮನರಂಜಿಸಲಿಕ್ಕೆ ನಮ್ಮ selvam ಅವರು ನನ್ನೊಂದಿಗೆ ಸಿದ್ಧರಾಗಿದ್ದಾರೆ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಲೈಕ್, ಕಮೆಂಟ್, ಶೇರ್ಗಳು ಹೆಚ್ಚಾದರೆ ಮತ್ತು ಉತ್ತಮ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ನೀಡ್ತಾ ನಿಮ್ಮ ಮನರಂಜಿಸಲಿಕ್ಕೆ ನಾವು ಬರ್ತೀವಿ. ವಿಡಿಯೋ ನೋಡಿದ ಎಲ್ಲ ರಾಜರಾಣಿಯರಿಗೂ ಅನಂತ ಅನಂತ ಧನ್ಯವಾದಗಳು. Thank you very much.